ನಮಸ್ಕಾರ ವೀಕ್ಷಕರೇ, ನಿನ್ನೆಯ ಸಂಚಿಕೆಯಲ್ಲಿ ನಾವು ರಾಮಾಯಣದ ಸುಂದರ ಕಾಂಡದ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಮಾಯಣದ lanke kanda ದ ಬಗ್ಗೆ ತಿಳ್ಕೊಳ್ಳೋಣ. ಅಯೋಧ್ಯೆ ಸಂಭ್ರಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸುರಭಿ. ರಾವಣ ಹೇಗಾದ್ರೂ ಮಾಡಿ ಸೀತೆಯನ್ನ ಕುಗ್ಗಿಸ್ಬೇಕು ಅಂತ ಯಕ್ಷಿಣಿ ವಿದ್ಯೆಯಿಂದ ರಾಮ ಲಕ್ಷ್ಮಣರ ರುಂಡಗಳನ್ನ ತಯಾರಿಸ್ತಾನೆ. ಅದನ್ನ ನೋಡಿದ ಕೂಡಲೇ ಸೀತೆ ನಿರೀಕ್ಷೆ ಕಳೆದುಕೊಳ್ತಾಳೆ. ಆಗ ತ್ರಿಜಟ ಎಂಬ ರಾಕ್ಷಸಿ ಬಂದು ರಾಮ ಲಕ್ಷ್ಮಣರು ಸುರಕ್ಷಿತವಾಗಿದ್ದಾರೆ ಎಂದು ಹೇಳಿದಾಗ ಸೀತೆ ನಿಟ್ಟುಸಿರು ಬಿಟ್ಟಳು. ಅಲ್ಲಿ ಅರಮನೆಯಲ್ಲಿ ಮಂಡೋದರಿ ರಾವಣನಿಗೆ ಬಹಳ ಬುದ್ಧಿವಾದ ಹೇಳುತ್ತಿದ್ದಳು. ಮಂಡೋದರಿಗೆ ಅದು ತನ್ನ ಮಗಳು ಸೀತೆ ಎಂದು ಬಹಳ ಚೆನ್ನಾಗಿ ತಿಳಿದಿತ್ತು. ಆದರೆ ರಾವಣ ಮಂಡೋದರಿಯ ಮಾತನ್ನು ಲೆಕ್ಕಿಸದೆ ರಾಮನೊಡನೆ ಯುದ್ಧ ಮಾಡಲು ಸಭೆಗೆ ಹೊರಟ. ಸಭೆಯಲ್ಲಿ ಕೆಲವರು ರಾಮನ ಪರವಾಗಿ ಮಾತನಾಡುತ್ತಿದ್ದರು, ಆದರೆ ಇನ್ನು ಕೆಲವರು ರಾವಣನ ಪರವಾಗಿ ಮಾತನಾಡುತ್ತಿದ್ದರು. ರಾಮನ ಪರವಾಗಿ ಮಾತನಾಡಿದವರನ್ನು ಅವನು ಸಭೆಯಿಂದ ಹೊರಹಾಕಿದ. ರಾಮ ಅವರ ಮೇಲೆ ಯುದ್ಧ ಮಾಡಲು ಲಂಕೆಗೆ ತಲುಪಿದ್ದಾನೆ ಎಂಬ ವಿಷಯ ರಾವಣನಿಗೆ ತಿಳಿಯಿತು. ಅಲ್ಲಿ ಅತ್ತ ಕಡೆ ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಒಂದು ಬೆಟ್ಟವನ್ನು ಹತ್ತಿ ಲಂಕೆಯನ್ನ ಗಮನಿಸ್ತಿರ್ತಾರೆ. ಹನುಮಂತನಿಗೆ ಛಾವಣಿ ಮೇಲಿದ್ದ ರಾವಣ ಕಾಣಿಸ್ಕೋತಾನೆ. ಸುಗ್ರೀವ ರಾವಣನನ್ನ ನೋಡಿದ ಕೂಡಲೇ ಬಾಣದ ವೇಗದಲ್ಲಿ ಹಾರಿ ಅವನ ಕಿರೀಟವನ್ನ ಕೆಳಗುರುಳಿಸ್ತಾನೆ. ರಾವಣನಿಗೆ ಬಹಳ ಭಯವಾಗುತ್ತೆ. ಸುಗ್ರೀವ ಕೆಳಗೆ ಇಳಿದ ಕೂಡಲೇ ತನ್ನ ಸೈನ್ಯವನ್ನು ನಾಲ್ಕು ವಿಭಾಗವಾಗಿ ಮಾಡಿ ಲಂಕೆಯ ಸುತ್ತ ಆವರಿಸಲು ಹೇಳ್ತಾನೆ. ನಂತರ ರಾಮನ ಸೂಚನೆಯ ಮೇರೆಗೆ ಯುದ್ಧವನ್ನ ಶುರು ಮಾಡ್ತಾರೆ. ಅಲ್ಲಿ ರಾವಣನು ಕೂಡ ತನ್ನ ಸೈನಿಕರಿಗೆ ಯುದ್ಧವನ್ನ ಶುರು ಮಾಡಲು ಹೇಳ್ತಾನೆ. ಮೇಘನಾಥ ರಣರಂಗಕ್ಕೆ ಇಳಿದ ಹಾಗೂ ಮೇಘನಾಥ ವಶೀಕರಣ ತಂತ್ರದಿಂದ ಯಾರಿಗೂ ಕಾಣದಂತೆ ಅದೃಶ್ಯನಾಗಿ ಶ್ರೀರಾಮ ಹಾಗೂ ಲಕ್ಷ್ಮಣರ ಮೇಲೆ ಬಾಣಗಳ ಮಳೆಯನ್ನು ಸುರಿಸಿದ. ಅವರಿಬ್ಬರು ಗಾಯಗೊಂಡು ಕೆಳಗೆ ಬಿದ್ದು ಪ್ರಜ್ಞೆ ಕಳೆದುಕೊಂಡರು. ಪ್ರಜ್ಞೆ ತಪ್ಪಿ ಮಲಗಿದ್ದ ಶ್ರೀರಾಮ ಲಕ್ಷ್ಮಣರ ದೇಹಗಳನ್ನು ಬಾಣಗಳ ರೂಪದಲ್ಲಿ ಸರ್ಪಗಳು ಸುತ್ತುಗಟ್ಟಿದವು. ಆಗ ವಿಷ್ಣುವಿನ ವಾಹನ ಗರುಡ ಕೆಳಗಿಳಿದು ಬಂದ. ಅವನನ್ನು ನೋಡಿದ ಕೂಡಲೇ ಎಲ್ಲ ಸರ್ಪಗಳು ಅದೃಶ್ಯವಾದವು. ರಾಮನಿಗೆ ಎಚ್ಚರವಾಯಿತು. ಆದರೆ ಲಕ್ಷ್ಮಣ ಇನ್ನೂ ಪ್ರಜ್ಞೆ ತಪ್ಪಿದ್ದ. ಆಗ ಗರುಡ ತನ್ನ ರೆಕ್ಕೆಗಳಿಂದ ಲಕ್ಷ್ಮಣನಿಗೆ ಉಪಚರಿಸಿದ ಹಾಗೂ ಮೇಘನಾಥನ ತಂತ್ರಗಳನ್ನು ಹೇಳಿದ. ರಾಮ ಲಕ್ಷ್ಮಣರು ಎಚ್ಚರವಾದುದನ್ನು ನೋಡಿ ಎಲ್ಲ ಕಪಿಗಳಿಗೂ ಮತ್ತೆ ಉತ್ಸಾಹ ಬಂದಿತು ಹಾಗೂ ಎಲ್ಲರೂ ಯುದ್ಧ ಮಾಡಲು ಸಿದ್ಧರಾದರು. ಈ ಮಧ್ಯೆ ಧೂಮರಕ್ಷ ಹಾಗೂ ರಹಸ್ತ ಸೋತು ರಾವಣನ ಬಳಿ ಓಡಿ ಹೋಗಿ ಅವನಿಗೆ ಶ್ರೀರಾಮ ಲಕ್ಷ್ಮಣರ ಶಕ್ತಿಯ ಬಗ್ಗೆ ಹೇಳಿದ. ಕೆರಳಿದ ರಾವಣ ತಾನೇ ಯುದ್ಧ ಭೂಮಿಗೆ ಇಳಿದ. ರಾವಣನ ರಥದ ಸಾರಥಿ ಕೊಲ್ಲಲ್ಪಟ್ಟ. ಜೊತೆಗೆ ಶ್ರೀರಾಮ ರಾವಣನ ರಾಜ ಕಿರೀಟವನ್ನು ಸಹ ತನ್ನ ಬಾಣ ಪ್ರಯೋಗದಿಂದ ಕೆಳಗುರುಳಿಸಿದ. ಯಾವುದೇ ಶಸ್ತ್ರಗಳಿಲ್ಲದೆ ಬರಿಗೈಯಲ್ಲಿ ನಿಂತಿದ್ದ ರಾವಣನನ್ನು ಕುರಿತು ಶ್ರೀರಾಮ ಹೀಗೆ ಹೇಳಿದ: ಓ ರಾವಣ, ನಾವು ಮುಖ್ಯ ಬಹುಭಾಗವಾಸಿ ಯೋಧರು, ನಿಶಸ್ತ್ರಧಾರಿಗಳ ಮೇಲೆ ದಾಳಿ ಮಾಡುವುದಿಲ್ಲ. ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವ ಸಲುವಾಗಿ ನೀನು ಸುರಕ್ಷಿತವಾಗಿ ಓಡಿ ಹೋಗಬಹುದು ಎಂದು ಹೇಳಿದ. ಆಗ ರಾವಣ ಕೂಡಲೇ ಅರಮನೆಗೆ ಓಡಿ ಹೋಗಿ ತನ್ನ ತಮ್ಮ ಕುಂಭಕರ್ಣನನ್ನು ಎಬ್ಬಿಸಲು ಸೂಚಿಸಿದ. ಕುಂಭಕರ್ಣ ಸದಾ ನಿದ್ರೆ ಮಾಡುತ್ತಿದ್ದ. ಅವನು ಆರು ತಿಂಗಳ ಕಾಲ ಗಾಢ ನಿದ್ರೆ ಮಾಡಿ ನಂತರ ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಮಲಗುತ್ತಿದ್ದ. ಏಕೆಂದರೆ ಅವನು ಬ್ರಹ್ಮದೇವನಲ್ಲಿ ಒಂದು ವರವನ್ನು ಕೇಳುವಾಗ ಇಂದ್ರದೇವ ಹೇಳಿದ್ದಕ್ಕಾಗಿ ಸರಸ್ವತಿ ದೇವಿಯು ಕುಂಭಕರ್ಣ ಇಂದ್ರಾಸನವನ್ನು ಕೇಳುವ ಬದಲು ನಿದ್ರಾಸನ ಕೇಳುವಂತೆ ಮಾಡಿದಳು. ಹಾಗಾಗಿ ಕುಂಭಕರ್ಣ ಆರು ತಿಂಗಳ ಕಾಲ ನಿದ್ರೆ ಮಾಡುತ್ತಿದ್ದ. ಅವನನ್ನು ಎಬ್ಬಿಸಲು ಇಡೀ ರಾಜ್ಯದ ಜನರೆಲ್ಲ ಸೇರಿದರು. ಆದರೆ ಎಷ್ಟೇ ಪ್ರಯತ್ನಿಸಿದರೂ ಅವನು ಏಳುವುದಿಲ್ಲ. ಕೊನೆಗೆ ಸುಮಾರು ಹೊತ್ತು ಕಳೆದ ನಂತರ ಅವನು ಏಳುತ್ತಾನೆ. ಎದ್ದು ಚೆನ್ನಾಗಿ ಊಟ ಮಾಡುತ್ತಾನೆ. ದೊಡ್ಡ ತೇಗನ್ನು ತೇಗುತ್ತಾನೆ. ಆ ತೇಗಿನ ಸದ್ದಿನಿಂದ ರಾವಣನಿಗೆ ಅವನು ಎದ್ದಿರುವ ವಿಷಯ ತಿಳಿಯಿತು. ರಾವಣ ನಡೆದ ಘಟನೆಗಳನ್ನೆಲ್ಲ ವಿವರವಾಗಿ ಹೇಳಿದ. ಕುಂಭಕರ್ಣನಿಗೆ ರಾವಣ ಸೀತೆಯ ಅಪಹರಣ ಮಾಡಿದ್ದು ಸ್ವಲ್ಪವೂ ಹಿಡಿಸಲಿಲ್ಲ. ಆದರೂ ಅಣ್ಣನಿಗಾಗಿ ಯುದ್ಧ ಮಾಡಿದ. ಸಾವಿರಾರು ಕಪಿಗಳ ಅಂತ್ಯ ಮಾಡಿದ. ಇದು ತಿಳಿದ ರಾಮ ಲಕ್ಷ್ಮಣರು ಅವನತ್ತ ಸಾವಿರಾರು ಬಾಣವನ್ನು ಹೂಡಿ ಅವನ ಸಂಹಾರ ಮಾಡಿದರು. ಮೇಘನಾಥ ಮತ್ತೆ ತನ್ನ ತಂತ್ರವಿದ್ಯೆಯಿಂದ ಸೀತಾದೇವಿ ತನ್ನ ರಥದಲ್ಲಿ ಇರುವಂತೆ ಎಲ್ಲರಿಗೂ ಮೋಡಿ ಮಾಡಿದ. ಹಾಗಾಗಿ ಯಾರೂ ಅವನಿಗೆ ಬಾಣವನ್ನು ಹೂಡಲಿಲ್ಲ. ಆದರೆ ಈ ವಿಷಯ ಲಕ್ಷ್ಮಣನಿಗೆ ತಿಳಿಯಿತು. ಅವನು ಅವನ ವಿರುದ್ಧ ಯುದ್ಧ ಮಾಡಲು ಹೊರಟ. ಬಾಣಗಳ ಸುರಿಮಳೆಯೇ ಆಯಿತು. ಅದರಲ್ಲಿ ಒಂದು ವಿಷಕಾರಿ ಬಾಣ ಲಕ್ಷ್ಮಣನಿಗೆ ತಗುಲಿ ಅವನು ನೆಲಕ್ಕೆ ಕುಸಿದು ಬಿದ್ದ. ರಾಮ ಅವನನ್ನು ನೋಡಿ ಅಳುತ್ತಾ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡ. ಆಗ ವಿಭೀಷಣ ಹನುಮಂತನಿಗೆ ಸುಷೇಣನನ್ನು ಕರೆತರಲು ಹೇಳಿದ. ಸುಷೇಣ ಮಲಗಿದ್ದ ಕಾರಣ ಹನುಮಂತ ಅವನನ್ನು ಮನೆಯ ಸಮೇತವೇ ಕರೆತಂದ. ಸುಷೇಣ ಬಂದು ಲಕ್ಷ್ಮಣನ ಸ್ಥಿತಿ ತುಂಬಾ ಗಂಭೀರವಾಗಿದೆ ಎಂದು ಹೇಳಿ ಸಂಜೀವಿನಿ ಪರ್ವತದ ಒಂದು ಗಿಡಮೂಲಿಕೆಯಿಂದಲೇ ಇದು ಸರಿ ಮಾಡಲು ಸಾಧ್ಯ ಎಂದು ಹೇಳಿದ. ಅದುವು ಸೂರ್ಯೋದಯದ ಮುನ್ನವೇ ತರಬೇಕು ಎಂದು ಹೇಳಿದ. ಅದಕ್ಕೆ ರಾಮ ಬಹಳ ನಿರುತ್ಸಾಹನಾದ. ಕೂಡಲೇ ಹನುಮಂತ ಹೋಗಲು ಸಿದ್ಧನಾದ. ಈ ವಿಷಯ ತಿಳಿದ ರಾವಣ ಹನುಮಂತನನ್ನು ತಡೆಯಲು ಬಹಳ ಯತ್ನಿಸಿದ. ಮೊದಲಿಗೆ ಕಾಳನೇಮಿ ಎಂಬ ರಾಕ್ಷಸನನ್ನು ಕಳುಹಿಸಿದ. ಅವನು ಒಬ್ಬ ಪುರೋಹಿತನ ವೇಷದಲ್ಲಿ ರಾಮನ ಜಪ ಮಾಡುತ್ತಿದ್ದ. ಆಗ ಹನುಮಂತ ಜಪವನ್ನು ಕೇಳಿ ಬಾಯಾರಿಕೆ ಆಗಿದ ಕಾರಣ ನೀರು ಕೇಳಲು ಹೋದ. ಅವನು ಪಕ್ಕದಲ್ಲೇ ಕೆರೆಯಲ್ಲಿ ಸಿಗುತ್ತದೆ ಎಂದು ಹೇಳಿದ. ಹನುಮಂತ ಕೆರೆ ಹತ್ತಿರ ಹೋದಾಗ ಒಂದು ದೈತ್ಯ ಜೀರ ಅವನನ್ನು ನೀರಿನೊಳಗೆ ಎಳೆದುಕೊಂಡಿತು. ಹನುಮಂತ ತನ್ನ ಮುಷ್ಟಿಯಿಂದ ಅದಕ್ಕೆ ಬಲವಾದ ಹೊಡೆತ ಕೊಟ್ಟು ಅದನ್ನು ಕೊಂದು ಹಾಕಿದ.
ಆಗ ಅದಕ್ಕೆ ಶಾಪ ವಿಮೋಚನವಾಯಿತು. ಕೃತಜ್ಞಪೂರ್ವಕವಾಗಿ ಕಾಲನೇಮಿಯ ರಹಸ್ಯವನ್ನು ಹೇಳಿದ. ಹನುಮಂತ ತನ್ನ ಬಾಲದಿಂದ ಕಾಲನೇಮಿಯನ್ನು ಸುತ್ತಿ ಕೆಳಗೆ ಅಪ್ಪಳಿಸುವ ಮೂಲಕ ಅವನನ್ನು ಸಂಹರಿಸಿದ. ಹಿಮಾಲಯಕ್ಕೆ ಹೋದ ಹನುಮಂತನಿಗೆ ಅಲ್ಲಿ ಅಗತ್ಯವಿರುವ ಗಿಡಮೂಲಿಕೆಯ ಗುರುತು ಸಿಗಲಿಲ್ಲ. ಹಾಗಾಗಿ ಇಡೀ ಬೆಟ್ಟವನ್ನೇ ತಂದ. ಹನುಮಂತ ಹಿಮಾಲಯದಿಂದ ಲಂಕೆಗೆ ಹೋಗುವಾಗ ಅಯೋಧ್ಯೆಯ ಮೇಲೆ ಹೋಗುತ್ತಾನೆ. ಕೆಳಗಿದ್ದ ಭರತ ಹನುಮಂತನ ಗಾತ್ರವನ್ನು ನೋಡಿ ಯಾವುದೋ ರಾಕ್ಷಸ ಎಂದು ಭಾವಿಸಿ ಅವನತ್ತ ಒಂದು ಬಾಣವನ್ನ ಹೂಡುತ್ತಾನೆ. ಹನುಮಂತ ರಾಮನನ್ನೇ ಜಪಿಸುತ್ತಾ ಕೆಳಗೆ ಕುಸಿದು ಬೀಳ್ತಾನೆ. ರಾಮನ ಜಪವನ್ನು ಕೇಳಿದ ಕೂಡಲೇ ಭರತ ಹನುಮಂತನ ಬಳಿ ಹೋಗಿ ಇಡೀ ಕಥೆಯನ್ನು ಕೇಳಿಕೊಳ್ತಾನೆ. ಕೂಡಲೇ ತನ್ನ ಮಿಂಚಿನ ಬಾಣವೊಂದನ್ನು ಹೂಡಿ ಹನುಮಂತನನ್ನು ಲಂಕೆಗೆ ಸರಿಯಾದ ಸಮಯಕ್ಕೆ ತಲುಪಿಸ್ತಾನೆ. ಹನುಮಂತನನ್ನು ನೋಡಿ ಎಲ್ಲರಿಗೂ ಬಹಳ ಖುಷಿಯಾಗತ್ತೆ. ಸುಷೇಣ ಅದರಿಂದ ಬೇಕಾದ ಗಿಡಮೂಲಿಕೆಯನ್ನು ತೆಗೆದುಕೊಂಡು ಲಕ್ಷ್ಮಣನಿಗೆ ಉಪಚರಿಸ್ತಾನೆ. ಈ ವಿಷಯ ಮೇಘನಾಥನಿಗೆ ತಿಳಿದು ಕೂಡಲೇ ಯುದ್ಧ ಭೂಮಿಗೆ ಇಳಿತಾನೆ. ಮೇಘನಾಥನ ರಥವು ಆಕಾಶದಲ್ಲಿ ಅದೃಶ್ಯವಾಯಿತು. ಯಾರಿಂದಲೂ ಅವನು ಎಲ್ಲಿದ್ದಾನೆ ಎಂದು ತಿಳಿಯಲಾಗಲಿಲ್ಲ. ಕೊನೆಗೆ ಲಕ್ಷ್ಮಣ ಆಕಾಶದತ್ತ ನೋಡುವುದನ್ನು ನಿಲ್ಲಿಸಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ತಮ್ಮ ಇಂದ್ರಿಯಗಳಿಂದ ಗುರುತಿಸಲು ಪ್ರಯತ್ನಿಸಿದ ಮತ್ತು ಆ ಸ್ಥಳದತ್ತ ಅವನು ತನ್ನ ಅತಿ ಶಕ್ತಿದಾಯಕ ಬಾಣವನ್ನು ಬಿಟ್ಟ. ಅದು ಮೇಘನಾಥನ ಎದೆಗೆ ಬಿದ್ದು ಅವನು ಕೆಳಗೆ ಬಿದ್ದು ಸತ್ತ. ಈಗ ರಾವಣ ಯುದ್ಧದ ಜವಾಬ್ದಾರಿಯನ್ನು ಹೊರಬೇಕಿತ್ತು. ಶ್ರೀರಾಮ ಮತ್ತು ಲಕ್ಷ್ಮಣರು ರಾವಣನನ್ನು ಎದುರಿಸಲು ಅವನತ್ತ ತಿರುಗಿದರು. ಇಬ್ಬರು ಸಹೋದರರು ತಮ್ಮ ಶತ್ರುಗಳನ್ನು ಬಾಣಗಳ ಮಳೆಯಿಂದ ಸ್ವಾಗತಿಸಿದರು. ಶ್ರೀರಾಮನ ಬಾಣಗಳು ರಾವಣನ ಹಲವು ತಲೆಗಳನ್ನು ಹಲವು ಬಾರಿ ಕತ್ತರಿಸಿತು. ಆದರೆ ಕತ್ತರಿಸಲ್ಪಟ್ಟ ಶಿರಗಳ ಬದಲಿಗೆ ಹೊಸ ಶಿರಗಳು ಬೆಳೆಯುತ್ತಿದ್ದವು. ಗೊಂದಲಕ್ಕೆ ಸಿಲುಕಿದ ಶ್ರೀರಾಮನಿಗೆ ವಿಭೀಷಣ ಹೇಳಿದ, ಓ ಪ್ರಭು, ಅವನು ಈ ಬಗೆಯಲ್ಲಿ ಸಾಯುವುದಿಲ್ಲ. ಅವನ ಹೊಕ್ಕಳಿನಲ್ಲಿ ದೈವಿಕ ಜೇನಿನ ಪಟ್ಟಣವಿದೆ. ಅದು ಅವನಿಗೆ ಮರು ಉತ್ಪಾದನಾ ಶಕ್ತಿಯನ್ನು ಕೊಡುತ್ತಿದೆ ಎಂದು ಹೇಳಿದ. ಶ್ರೀರಾಮ ಒಂದು ವಿಶೇಷ ಬಾಣವನ್ನು ಆಯ್ದುಕೊಂಡು ತನ್ನ ಗುರುಗಳನ್ನು ನೆನೆದು ಅದನ್ನು ಬಿಟ್ಟ. ಬಾಣವು ರಾವಣನ ಹೊಕ್ಕಳನ್ನು ಹೊಕ್ಕಿತು. ರಾವಣ ಕೊನೆಗೂ ಸಾವನ್ನಪ್ಪಿದ. ನಂತರ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳೊಂದಿಗೆ ವಿಭೀಷಣನಿಂದ ರಾವಣನ ಅಂತ್ಯ ಸಂಸ್ಕಾರವಾಯಿತು ಹಾಗೂ ವಿಭೀಷಣನ ಪಟ್ಟಾಭಿಷೇಕವೂ ಆಯಿತು. ಸೀತೆಯನ್ನು ಕರೆತರಲು ಹನುಮಂತ ಹಾಗೂ ಅಂಗದನನ್ನು ಅಶೋಕವನಕ್ಕೆ ಕಳುಹಿಸಿದರು. ಸೀತೆಯನ್ನು ರಾಜ ಪಲ್ಲಕ್ಕಿಯಲ್ಲಿ ಕರೆತರಲಾಯಿತು. ಸೀತೆ ಬರುತ್ತಿರುವ ವಿಷಯವನ್ನು ತಿಳಿದ ರಾಮ ಕಣ್ಣೀರಿಟ್ಟ. ರಾಮನನ್ನು ನೋಡಿದ ಕೂಡಲೇ ಸೀತೆಯು ಅಳತೊಡಗಿದಳು. ಅಲ್ಲಿದ್ದ ಪ್ರತಿಯೊಬ್ಬರೂ ಕಣ್ಣೀರಿಟ್ಟರು. ಇದ್ದಕ್ಕಿದ್ದಂತೆ ಶ್ರೀರಾಮನ ಮುಖ ಗಂಭೀರವಾಯಿತು. ಅವನು ಸೀತೆಯನ್ನು ಉದ್ದೇಶಿಸಿ ಹೀಗೆ ಹೇಳಿದ, ನಿನಗೆ ಬಂಧನದಿಂದ ವಿಮುಕ್ತಿಯನ್ನು ತಂದುಕೊಡುವುದು ನನ್ನ ಕರ್ತವ್ಯವಾಗಿತ್ತು. ಈಗ ನಾನು ನನ್ನ ಕರ್ತವ್ಯವನ್ನು ಪೂರೈಸಿದ್ದೇನೆ. ನೀನೇ ನನ್ನ ಜೀವ.
ನೀನು ಕಳಂಕರಹಿತಳೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಸಾರ್ವಜನಿಕರ ದೃಷ್ಟಿಯಿಂದ ದೋಷ ವಿಮುಕ್ತಳಾಗಲು ನೀನು ಅಗ್ನಿ ಪರೀಕ್ಷೆಗೆ ಒಳಗಾಗಬೇಕು ಎಂದು ಹೇಳಿದ. ಈ ವಿಷಯ ಅಲ್ಲಿದ್ದ ಯಾರಿಗೂ ಹಿಡಿಸಲಿಲ್ಲ. ಆದರೂ ಸೀತೆ ಅಲ್ಲಿದ್ದ ಬೆಂಕಿಯ ಮೇಲೆ ಕುಳಿತು ಅಗ್ನಿದೇವನನ್ನು ಕುರಿತು ಪ್ರಾರ್ಥಿಸಿದಳು. ಸೀತೆಗೆ ಆ ಬೆಂಕಿ ತಂಗಾಳಿಯಂತೆ ಭಾಸವಾಯಿತು. ಅಗ್ನಿದೇವನು ಪ್ರತ್ಯಕ್ಷನಾದ. ಅವನು ಶ್ರೀರಾಮನನ್ನು ಕುರಿತು ಹೀಗೆ ಹೇಳಿದ, ಓ ಪ್ರಭು, ಸೀತೆಯು ಪವಿತ್ರ ಗಂಗೆಯ ನೀರಿನಂತೆಯೇ ಪರಿಶುದ್ಧಳು ಎಂದು ಹೇಳಿದ. ಆಗ ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಲಂಕೆಯಲ್ಲೇ ತನ್ನ ಅತಿಥಿಯಾಗಿ ಇನ್ನೂ ಸ್ವಲ್ಪ ಕಾಲ ತಂಗಬೇಕೆಂದು ವಿಭೀಷಣರು ಶ್ರೀರಾಮನಿಗೆ ವಿನಂತಿಸಿದರು. ಆದರೆ ರಾಮ ತನಗಾಗಿ ಭರತ ಈಗಾಗಲೇ ಕಾಯುತ್ತಿದ್ದಾನೆ, ಇನ್ನೂ ಕಾಯಿಸಲು ಅವನಿಗೆ ಇಷ್ಟವಿರಲಿಲ್ಲ. ಕೊನೆಗೆ ವಿಭೀಷಣನ ಒತ್ತಾಯದ ಮೇರೆಗೆ ಶ್ರೀರಾಮ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಹೋಗಲು ಒಪ್ಪಿಕೊಂಡ. ಶ್ರೀರಾಮ, ಸೀತಾ, ಲಕ್ಷ್ಮಣ, ಸುಗ್ರೀವ, ವಿಭೀಷಣ ಮತ್ತು ಹನುಮಂತ ರಥವನ್ನು ಏರಿದೊಡನೆಯೇ ಅದು ಘನತೆಯಿಂದ ಮೇಲೇರಿ ಅಯೋಧ್ಯೆಯತ್ತ ಹೊರಟಿತು. ಶ್ರೀರಾಮನ ವನವಾಸವು ಅಂತ್ಯಗೊಂಡಿತು. ಇಲ್ಲಿಗೆ ಲಂಕಾಕಾಂಡ ಮುಗಿಯುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಮಾಯಣದ ಲಂಕೆ ಕಾಂಡದ ಬಗ್ಗೆ ತಿಳ್ಕೊಂಡ್ವಿ. ನಾಳೆಯ ಸಂಚಿಕೆಯಲ್ಲಿ ರಾಮಾಯಣದ ಉತ್ತರ ಕಾಂಡದ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ವೀಕ್ಷಾ ನ್ಯೂಸ್ನ ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಅಕೌಂಟ್ಸ್ನ ಫಾಲೋ ಮಾಡಿ. ನಾನು ನಿಮಗೆ ನಾಳೆ ಸಿಗ್ತೀನಿ. ಜೈ ಶ್ರೀರಾಮ್.